SIT ತನ್ನ ಕೆಲಸವನ್ನ ಸಮರ್ಥಕವಾಗಿ ನಡೆಸ್ಕೊಳ್ತಾ ಇದೆ. ಅಲ್ಲದೆ prajwal revanna ಅವರನ್ನ ಸೆಕ್ಯೂರ್ ಆಗಿ ರಾಜ್ಯಕ್ಕೆ ವಾಪಸ್ ಕರೆತರುವಂತ ನಿಟ್ಟಿನಲ್ಲಿ ಕೆಲಸಗಳು ಆರಂಭ ಆಗಿದೆ ಅಂತ ಗೃಹ ಸಚಿವ G Parameshwar ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಪದೇ ಪದೇ SIT ಕೆಲಸದ ಬಗ್ಗೆ ಪ್ರಶ್ನೆಗಳನ್ನ ಎತ್ತುತ್ತಾ ಇರೋದು, ಅಲ್ಲದೆ ಕಮೆಂಟ್ಗಳನ್ನ ಮಾಡ್ತಾ ಇರೋದ್ರಿಂದ ತುಂಬಾ ಇರಿಟೇಟ್ ಆಗಿ ಹೋಗಿರೋ ಹಾಗೆ ಕಾಣ್ತಾ ಇದ್ದಾರೆ ಗೃಹ ಸಚಿವರು. ಈ ಕುರಿತು ಅವರು ಮಾತನಾಡಿರುವಂಥದ್ದು, prajwal revanna ಪ್ರಕರಣದ ತನಿಖೆಯ ಬಗ್ಗೆ ಸದಾ ಕಮೆಂಟ್ಗಳನ್ನ ಮಾಡ್ತಾ ಇರುವಂತಹ ಮಾಜಿ ಮುಖ್ಯಮಂತ್ರಿ HDK ಅವರ ಹೇಳಿಕೆಗಳಿಂದ ಗೃಹ ಸಚಿವ G Parameshwar ಬೇಸತ್ತು ಮತ್ತೊಮ್ಮೆ ಖಡಕ್ ಆಗಿ ಉತ್ತರ ನೀಡಿದ್ದಾರೆ. ಪ್ರಕರಣವೊಂದು ತನಿಖೆಯ ಹಂತದಲ್ಲಿರುವಾಗ ವಿವರಗಳನ್ನ ಬಹಿರಂಗಗೊಳಿಸೋದಿಕ್ಕೆ ಆಗೋದಿಲ್ಲ. ಅಲ್ಲದೆ ಕುಮಾರಸ್ವಾಮಿ ಅವರಿಗೂ ಇದು ಗೊತ್ತಿದೆ. ಮಂಡ್ಯದ ಶಾಸಕರಿಗೆ ಯಾರೂ ವಿಷಯವನ್ನ ಬ್ರೀಫ್ ಮಾಡಲ್ಲ. ಒಂದು ಸರ್ಕಾರದ ಭಾಗವಾಗಿ ನಮಗೆ ಜವಾಬ್ದಾರಿಗಳಿವೆ. SIT prajwal revanna ಪ್ರಕರಣವನ್ನ ಸಮರ್ಥವಾಗಿ ತನಿಖೆ ನಡೆಸ್ತಾ ಇದೆ ಅಂತ ಪರಮೇಶ್ವರ್ ಹೇಳಿದ್ದಾರೆ. ಇನ್ನು ಇಂತಹ ಪ್ರಕರಣಗಳನ್ನ ಹಗುರವಾಗಿ ಪರಿಗಣಿಸೋದಿಕ್ಕೆ ಆಗೋದಿಲ್ಲ. ವಿರೋಧ ಪಕ್ಷಗಳ ನಾಯಕರು ಹಾಗೆ ಆರೋಪಗಳನ್ನ ಮಾಡ್ತಾ ಇರ್ತಾರೆ, ಅವರ ಕೆಲಸವೇ ಅದು. ಆದ್ರೆ ನಾವು ನಮ್ಮ ಕೆಲಸವನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಿಸ್ತಾ ಇದ್ದೇವೆ. SIT ಅಧಿಕಾರಿಗಳು ಅಗತ್ಯ ಬಿದ್ದಲ್ಲಿ ಮುಖ್ಯಮಂತ್ರಿ ಇಲ್ಲವೇ ತನಗೆ ಬ್ರೀಫ್ ಮಾಡ್ತಾ ಇರ್ತಾರೆ ಎಂದು ಪರಮೇಶ್ವರ್ ಹೇಳಿದ್ರು. ಇನ್ನು ಪ್ರಜ್ವಲ್ ರೇವಣ್ಣನನ್ನ ವಿದೇಶದಿಂದ ಸೆಕ್ಯೂರ್ ಮಾಡಿ ಬೆಂಗಳೂರಿಗೆ ಕರೆತರುವ ಪ್ರಕ್ರಿಯೆ ಜಾರಿಯಲ್ಲಿದೆ. ಈ ಬಗ್ಗೆ ಗೃಹ ಸಚಿವರು ಮಾತನಾಡಿದ್ದಾರೆ. ತಮ್ಮ ಕ್ಷೇತ್ರದ ಕಾರ್ಯಕರ್ತನೊಬ್ಬ ತನ್ನೊಂದಿಗೆ ಫೋಟೋ ತೆಗೆಸಿಕೊಂಡು ಅದನ್ನ ದುರುಪಯೋಗ ಮಾಡಿಕೊಂಡು ಜನರಿಂದ ಹಣವನ್ನ ಪೀಕ್ತಾ ಇದ್ದಾನೆ. ಪೊಲೀಸರು ಅವನನ್ನ ಬಂಧಿಸಿದ್ದಾರೆ. ಕಾನೂನು ಪ್ರಕಾರ ಅವನಿಗಾಗಬೇಕಾದ ಶಿಕ್ಷೆಗಳಾಗುತ್ತೆ ಅಂತ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಓರ್ವ ಲಾರಿ ಚಾಲಕ ಅಕ್ರಮವಾಗಿ ಅಡುಗೆ ಎಣ್ಣೆಯನ್ನ ಮಾರಾಟ ಮಾಡಿದ್ದಾನೆ. ಅದು ಯಾವ ರೀತಿ ತನ್ನ ಮಾಲೀಕನಿಗೆ, ಆ ಲಾರಿ ಮಾಲೀಕನಿಗೆ ಅಥವಾ ಆ ಎಣ್ಣೆ ಏನು ವ್ಯಾಪಾರ ಮಾಡ್ತಾ ಇದ್ರು ಆ ಮಾಲೀಕನಿಗೆ ಸುಳ್ಳು ಹೇಳಿದ್ದಾನೆ. ಲಾರಿ ಪಲ್ಟಿಯಾಗಿದೆ, ಅದಾದ ನಂತರ ಎಣ್ಣೆ ಎಲ್ಲ ಕಳ್ತನ ಆಗೋಗ್ಬಿಟ್ಟಿದೆ ಅಂತ ಸುಳ್ಳು ಹೇಳಿದ್ದ. ಇದೀಗ ಆತ ಸಿಕ್ಕಾಕೊಂಡಿದ್ದಾನೆ. ಹೀಗಾಗಿ ಆತ ಇದೀಗ ಪೊಲೀಸರ ಅತಿಥಿಯಾಗಿ ಕುಳಿತುಕೊಂಡಿದ್ದಾನೆ. ಅಕ್ರಮವಾಗಿ ಅಡುಗೆ ಎಣ್ಣೆ ಮಾರಾಟ ಮಾಡಿ ಲಾರಿ ಪಲ್ಟಿಯಾಗಿ ಕಳುವಾಗಿದೆ ಎಂದಿದ್ದ ಚಾಲಕ ಇದೀಗ ಪೊಲೀಸರ ಬಲೆಗೆ ಸಿಕ್ಕಿದ್ದಾನೆ. ಅಕ್ರಮವಾಗಿ ಈತ ಎಣ್ಣೆಯನ್ನ ಮಾರಾಟ ಮಾಡ್ತಾ ಇದ್ದ. ಅಲ್ಲದೆ ತನ್ನ ಮಾಲೀಕನಿಗೆ ಪದೇ ಪದೇ ಸುಳ್ಳನ್ನ ಹೇಳ್ತಾ ಇದ್ದ. ಆತನ ಮೇಲೆ ಸಂಶಯಗೊಂಡಂತಹ ಮಾಲೀಕ ಪಲ್ಟಿಯಾದ ಲಾರಿಯಿಂದ ಅಡುಗೆ ಎಣ್ಣೆ ಏನು ಕಳುವಾಗಿದೆ ಅಂತ ಸುಳ್ಳು ಹೇಳಿದ್ದ. ಆತನ ಮೇಲೆ, ಪರಮೇಶ್ವರ್ ಎಂಬಾತನ ಮೇಲೆ ಕಂಪ್ಲೇಂಟ್ ಕೊಡಲಾಗಿತ್ತು. ಇದಾದ ನಂತರ ಪೊಲೀಸರು ಆತನನ್ನು ಬಂಧಿಸಿದ್ದು ಕೋರ್ಟ್ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ. ಲಾರಿ ಮಾಲೀಕ ನೀಡಿದ ದೂರಿನ ಹಿನ್ನೆಲೆಯಲ್ಲಿ ತನಿಖೆ ನಡೆಸಿದಾಗ ಸತ್ಯ ಬಯಲಾಗಿದೆ. ಆರೋಪಿಯನ್ನ ಬಂಧಿಸಿದ ಪೊಲೀಸರು 19 ಲಕ್ಷ ರೂಪಾಯಿಗೂ ಅಧಿಕ ಹಣವನ್ನ ಸಹ ಜಪ್ತಿ ಮಾಡಿದ್ದಾರೆ. ಈ ಕುರಿತು ಮಂಠಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಹ ದಾಖಲಾಗಿತ್ತು. KSRTC ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದ ಓರ್ವ ಮಹಿಳೆ ಕಿಟಕಿಯಿಂದ ಹೊರಗಡೆ ಇಣುಕಿದ್ದಾಳೆ, ಉಗುಳೋದಿಕ್ಕೋ ಅಂತಾನೋ ಅಥವಾ ಬೇರೆ ಇನ್ಯಾವುದೋ ಕಾರಣಕ್ಕಾಗಿಯೋ. ಇನ್ನು ಆಕೆ ಈ ರೀತಿ ತಲೆ ಹಾಕಬೇಕಾದ್ರೆ ಸಣ್ಣ ಸಂಧಿಯಲ್ಲಿ ತನ್ನ ತಲೆಯನ್ನ ಸಿಕ್ಕಾಕ್ಸ್ಬಿಟ್ಟಿದ್ದಾಳೆ. ಜೊತೆಗೆ ತನ್ನ ತಲೆ ತನ್ನ ಬುರುಡೆ ಸಿಲುಕಿಕೊಂಡಿದೆ ಅಂತ ಅದನ್ನ ಹೊರ ತೆಗೆಯೋದಕ್ಕೆ ಸಾಕಷ್ಟು ಸರ್ಕಸ್ ಸಹ ಮಾಡಿದ್ದಾಳೆ. KSRTC ಬಸ್ನಲ್ಲಿ ಪ್ರಯಾಣಿಸ್ತಾ ಇದ್ದ ಮಹಿಳೆಯೊಬ್ಬರು ಕಿಟಕಿ ಮೂಲಕ ತಲೆಯನ್ನ ಹೊರಹಾಕಿದಾಗ ಅವರ ತಲೆ ಕಿಟಕಿಗೆ ಸಿಕ್ಕಾಕಿಕೊಂಡಿದೆ. ನಂತರ ಆಕೆ ಪರದಾಡಬೇಕಾಗಿದೆ. ಬಸ್ ಪ್ರಯಾಣದ ವೇಳೆ ಉಗುಳುವ ಭರದಲ್ಲಿ ಕಿಟಕಿಯ ಸಣ್ಣ ಸಂದಿಯಿಂದಲೇ ತಲೆ ಹೊರಗಡೆ ಹಾಕಿದಾಗ ಮಹಿಳೆಯ ತಲೆ ವಾಪಸ್ ಒಳಗೆ ಬಾರದೆ ಅಲ್ಲೇ lock ಆಗಿಬಿಟ್ಟಿದೆ. ಕಿಟಕಿಯಲ್ಲಿ ಸಣ್ಣ ಜಾಗವಿದ್ದ ಕಾರಣ ಅರ್ಧ ಗಂಟೆಗೂ ಹೆಚ್ಚು ಕಾಲ ತಲೆ lock ಆಗಿತ್ತು. ಈ ವೇಳೆ ಮಹಿಳೆಯ ತಲೆ ಗಮನಿಸಿದಂತಹ KSRTC bus ಚಾಲಕ ಮತ್ತು ನಿರ್ವಾಹಕ lock ಆಗಿದ್ದ ಮಹಿಳೆಯ ಪರದಾಟ ಕಂಡು ಬಸ್ ನಿಲ್ಲಿಸಿದ್ದಾರೆ. ಬಳಿಕ ಅತ್ಯಂತ ಹಗುರವಾಗಿ ಜಾಗರೂಕತೆಯಿಂದ ಮಹಿಳೆಯ ರಕ್ಷಣೆ ಮಾಡಿದ್ದಾರೆ. ಇನ್ನು ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದ್ದು, ಮಹಿಳೆಗೆ ಬೇಕಿತ್ತಾ ಇದು ಅಂತ ಜನ ನಗೆ ಪಾಟ್ಲನ್ನ ಎಬ್ಸಿದ್ದಾರೆ. ಜೊತೆಗೆ ಕಮೆಂಟ್ಗಳ ಮೇಲೆ ಕಮೆಂಟ್ ಅನ್ನ ಹಾಕ್ತಾ ಇದ್ದಾರೆ.